ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಬೇಸಿಗೆಯಲ್ಲಿ ಫ್ರಿಡ್ಜ್ ಬಳಸೋರು ಈ ವಿಡಿಯೋ ನೋಡಲೇಬೇಕು. ಬೇಸಿಗೆಯಲ್ಲಿ ಫ್ರಿಡ್ಜನ್ನು ಇಪ್ಪತ್ನಾಲ್ಕು ಗಂಟೆ ಆನ್ನಲ್ಲಿ ಇಡಬಾರ್ದಂತೆ, ಹೌದಾ? ಯಾವಾಗ ಫ್ರಿಡ್ಜನ್ನು ಆಫ್ ಮಾಡಬೇಕು? ಸಮ್ಮರ್ನಲ್ಲಿ ಫ್ರಿಡ್ಜ್ ಸ್ಫೋಟ ಆಗುತ್ತಾ? ಬೇಸಿಗೆಯಲ್ಲಿ ಫ್ರಿಡ್ಜ್ ವಿಚಾರವಾಗಿ ಯಾವ ತಪ್ಪುಗಳನ್ನು ಮಾಡಬಾರ್ದು, ಯಾವ ಮುನ್ನೆಚ್ಚರಿಕೆಗಳನ್ನು ವಹಿಸಬೇಕು ನೋಡೋಣ ಈ ವಿಡಿಯೋದಲ್ಲಿ. ವೀಕ್ಷಕರೇ, ಬೇಸಿಗೆಯಲ್ಲಿ ಫ್ರಿಡ್ಜ್ ಬಳಸೋರು ಎಚ್ಚರವಾಗಿರಿ. ಬೇಸಿಗೆಯಲ್ಲಿ ಫ್ರಿಡ್ಜನ್ನು ಇಪ್ಪತ್ನಾಲ್ಕು ಗಂಟೆ ಆನ್ನಲ್ಲಿಟ್ಟರೆ ಏನಾದರೂ ಅಪಾಯ ಆಗುತ್ತಾ ಅನ್ನೋದು ತುಂಬಾ ಜನರ ಪ್ರಶ್ನೆ. ಇದೀಗ ಫ್ರಿಡ್ಜ್ ಅನ್ನ ಬೇಸಿಗೆಯಲ್ಲಿ ಇಪ್ಪತ್ನಾಲ್ಕು ಗಂಟೆ ಆನ್ನಲ್ಲಿಟ್ಟರೆ ಏನಾದರೂ ಸಮಸ್ಯೆ ಆಗುತ್ತಾ ಅನ್ನೋದನ್ನ ಮೊದಲಿಗೆ ನೋಡೋಣ. ನಂತರ ಬೇಸಿಗೆಯಲ್ಲಿ ಫ್ರಿಡ್ಜ್ ವಿಚಾರವಾಗಿ ಯಾವ ತಪ್ಪುಗಳನ್ನ ಮಾಡಬಾರ್ದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಹಾಗಾದ್ರೆ ಇಪ್ಪತ್ನಾಲ್ಕು ಗಂಟೆ ಫ್ರಿಡ್ಜ್ ಅನ್ನ ಆನ್ನಲ್ಲಿಟ್ರೆ ಏನ್ ಆಗುತ್ತೆ ಅನ್ನೋದು ತುಂಬಾ ಜನರ ಪ್ರಶ್ನೆ. ಇದನ್ನ ನಾನು ಆಗ್ಲೇ ಹೇಳ್ದೆ, ಫ್ರಿಡ್ಜ್ ಅನ್ನ ಇಪ್ಪತ್ನಾಲ್ಕು ಗಂಟೆ ಬಳಸೋದ್ರಿಂದ ಮೋಟಾರ್ಗೆ ಹಾನಿ ಆಗುತ್ತೆ ಅಂತ ಕೆಲವರು ಅಂದ್ಕೊಳ್ತಾರೆ. ಆದ್ರೆ ಈಗ ಟೆಕ್ನಾಲಜಿ ಇಂಪ್ರೂವ್ ಆಗಿದೆ, ವೆರೈಟಿ ವೆರೈಟಿ ಫ್ರಿಡ್ಜ್ಗಳು ಮಾರ್ಕೆಟ್ಗೆ ಬಂದಿವೆ. ಈ ಫ್ರಿಡ್ಜ್ಗಳು ತಾಪಮಾನದ ಕನ್ಸಿಸ್ಟೆನ್ಸಿಯನ್ನ ಕಾಪಾಡ್ಕೊಳ್ಳುತ್ತೆ. ಹೀಗಾಗಿ ಫ್ರಿಡ್ಜನ್ನ ಆಫ್ ಮಾಡೋ ಅಗತ್ಯ ಇರಲ್ಲ. ಹಾಗಾದ್ರೆ ಫ್ರಿಡ್ಜನ್ನ ಯಾವಾಗ ಆಫ್ ಮಾಡಬೇಕು? ಎಕ್ಸ್ಪರ್ಟ್ ಪ್ರಕಾರ ಹೊಸ ಟೆಕ್ನಾಲಜಿಯ ಫ್ರಿಡ್ಜನ್ನ ನೀವು ಆಫ್ ಮಾಡಿಲ್ಲ ಅಂದ್ರೂ ಏನೂ ಸಮಸ್ಯೆ ಆಗೋದಿಲ್ಲ, ಅದು ಸ್ಫೋಟನೂ ಆಗೋದಿಲ್ಲ. ನೀವು ಫ್ರಿಡ್ಜನ್ನ ಸ್ವಚ್ಛಗೊಳಿಸುವಾಗ ಅಂದ್ರೆ ಕ್ಲೀನ್ ಮಾಡುವಾಗ ಮಾತ್ರ ಆಫ್ ಮಾಡಿದ್ರೆ ಸಾಕು ಅಂತಾರೆ ಎಕ್ಸ್ಪರ್ಟ್ಸ್. ಫ್ರಿಡ್ಜನ್ನ ನಿರಂತರವಾಗಿ ಆನಲ್ಲಿಡೋದ್ರಿಂದ ಮೋಟಾರ್ ಮೇಲೆ ಯಾವುದೇ ಪರಿಣಾಮ ಬೀರೋದಿಲ್ಲ. ಯಾಕೆ ಅಂದ್ರೆ ಈಗಿನ ಫ್ರಿಡ್ಜ್ನಲ್ಲಿ ಆಧುನಿಕ ತಂತ್ರಜ್ಞಾನಗಳನ್ನ ಅಳವಡಿಸಲಾಗಿದೆ. ಅವು ಆಟೋಮೆಟಿಕ್ ಆಗಿ ಆಫ್ ಅಂಡ್ ಆನ್ ಆಗ್ತಾ ಇರುತ್ತೆ. ಈಗ ಬೇಸಿಗೆಯಲ್ಲಿ ಯಾವ ರೀತಿ ಫ್ರಿಡ್ಜ್ ಅನ್ನ ಬಳಸಬೇಕು, ಫ್ರಿಡ್ಜ್ ಸ್ಫೋಟ ಆಗೋದಕ್ಕೆ ಕಾರಣ ಏನು ಅನ್ನೋದನ್ನ ನೋಡೋಣ. ಮೊದಲನೇದು, ಫ್ರಿಡ್ಜ್ ಅನ್ನ ಸಾಧ್ಯ ಆದಷ್ಟು ಅಡುಗೆ ಮನೆಯಲ್ಲಿ ಇಡಬೇಡಿ. ಸಾಧ್ಯ ಆದಷ್ಟು ಅಡುಗೆ ಮನೆಯಲ್ಲಿ ಫ್ರಿಡ್ಜ್ ಇಡೋದನ್ನ ತಪ್ಪಿಸಿ. ಅಡುಗೆ ಮನೆಯಲ್ಲಿ ಗ್ಯಾಸ್ ಆನ್ ಮಾಡ್ತಾನೆ ಇರ್ತೀವಿ, ಹಬೆ ಏಳುತ್ತೆ, ಇದರಿಂದ ಅಡುಗೆ ಮನೆ ಬಿಸಿಯಾಗಿರುತ್ತೆ. ಒಂದ್ ವೇಳೆ ನೀವು ಅಡುಗೆ ಮನೆಯಲ್ಲಿ ಫ್ರಿಡ್ಜ್ ಇಟ್ರೆ ಫ್ರಿಡ್ಜ್ನ ಕಂಪ್ರೆಸರ್ ಇರುತ್ತಲ್ಲ, ಅದು ಬೇಗನೆ ಬಿಸಿ ಆಗ್ಬಿಡುತ್ತೆ, ಬೇಗನೆ ಹೀಟ್ ಆಗ್ಬಿಡುತ್ತೆ. ಇನ್ನು ಸಮ್ಮರ್ನಲ್ಲಂತೂ ಇನ್ನೂ ಹೆಚ್ಚು ಬಿಸಿ ಆಗುತ್ತೆ. ಒಂದ್ ವೇಳೆ ನಿಮ್ಮ ಅಡುಗೆ ಮನೆಯಲ್ಲಿ ಗಾಳಿ ಬೆಳಕು ಸರಿಯಾಗಿಲ್ಲದೆ ಇದ್ರೆ ಅಪಾಯ ಆಗೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಗಾಳಿ ಚೆನ್ನಾಗಿ ಆಡ್ತಾ ಇದ್ರೆ ಪರವಾಗಿಲ್ಲ, ಗಾಳಿ ಇಲ್ಲ ಅದು ಮುಚ್ಚಿದ ಕೋಣೆಯಾಗಿದ್ರೆ ಆದಷ್ಟು ಫ್ರಿಡ್ಜನ್ನ ಅಡುಗೆ ಮನೆಯಲ್ಲಿ ಇಡೋದಕ್ಕೆ ಹೋಗ್ಬೇಡಿ. ನೆಕ್ಸ್ಟ್ ಒನ್, ಫ್ರಿಡ್ಜನ್ನ ಗೋಡೆಗೆ ಅಂಟಿಸಿ ಇಡಬಾರ್ದು. ಆದಷ್ಟು ಗೋಡೆಗೂ ಫ್ರಿಡ್ಜ್ ನಡುವೆ ಅಟ್ಲೀಸ್ಟ್ ಹದಿನೈದು ಸೆಂಟಿಮೀಟರ್ ದೂರ ಇರಬೇಕು. ಆಗ ಕಂಪ್ರೆಸರ್ಗೆ ಗಾಳಿ ಚೆನ್ನಾಗಿ ಆಡುತ್ತೆ. ಇಲ್ಲ ಅಂದ್ರೆ ಕಂಪ್ರೆಸರ್ ಸಿಡಿಯು, ಕಂಪ್ರೆಸರ್ ಸ್ಫೋಟಗೊಳ್ಳೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಹೀಗಾಗಿ ಹುಷಾರಾಗಿರಬೇಕು. ಈ ವಿಚಾರದಲ್ಲಿ ಸಾಧ್ಯ ಆದಷ್ಟು ಎಚ್ಚರಿಕೆ ವಹಿಸಿ, ನೆಗ್ಲೆಕ್ಟ್ ಬೇಡ. ಈಗ ಆಲ್ಮೋಸ್ಟ್ ಎಲ್ಲ ಮನೆಗಳಲ್ಲೂ ಕೂಡ ಫ್ರಿಡ್ಜ್ ಇದ್ದೇ ಇರುತ್ತೆ. ಸಾಧಾರಣವಾಗಿ ಎಲ್ಲರೂ ಕೂಡ ಫ್ರಿಡ್ಜನ್ನು ಯೂಸ್ ಮಾಡ್ತಾರೆ. ಫ್ರಿಡ್ಜ್ ಏನೋ ಯೂಸ್ ಮಾಡ್ತಾರೆ, ಆದರೆ ಫ್ರಿಡ್ಜನ್ನು ಹೇಗೆ ಬಳಸಬೇಕು, ಯಾವ ರೀತಿಯಾಗಿ ಕೇರ್ಫುಲ್ ಆಗಿರಬೇಕು, ಫ್ರಿಡ್ಜ್ ವಿಚಾರವಾಗಿ ಯಾವ ತಪ್ಪುಗಳನ್ನು ಮಾಡಬಾರ್ದು, ಮಾಡಿದರೆ ಏನಾಗುತ್ತೆ ಅನ್ನೋದು ಗೊತ್ತಿರಲ್ಲ. ಒಂದು ನೆನಪಿರಲಿ ವೀಕ್ಷಕರೇ, ಬರೀ ಫ್ರಿಡ್ಜ್ ಬಳಸಿದ್ರೆ ಸಾಕಾಗಲ್ಲ, ಹೇಗೆ ಯೂಸ್ ಮಾಡಬೇಕು ಅನ್ನೋದು ಕೂಡ ಗೊತ್ತಿರಬೇಕು, ನೀವು ತಿಳ್ಕೊಂಡಿರ್ಬೇಕು. ವೀಕ್ಷಕರೇ, ಇದು ಜನರಲ್ಲಿ ಜಸ್ಟ್ ಅವೇರ್ನೆಸ್ ಮೂಡಿಸೋದಕ್ಕಾಗಿ ಮಾಡಿದಂತಹ ವಿಡಿಯೋ. ಈ ವಿಡಿಯೋದಿಂದ ನಿಜಕ್ಕೂ ಹೆಲ್ಪ್ ಆಗುತ್ತೆ ಅಂತ ನಿಮ್ಗೆ ಅನ್ಸಿದ್ರೆ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.